ಬಸವನಪುರ ಲೇಕರ್ ಚಿತ್ರಣ ಇದು. ಗಿಡ ಉಳಿಸೋ ಮನೋಭಾವನೆ ಇದ್ದರೆ ಜೆ ಸಿ ಬಿ ಅವ್ರು ಕೆಲಸ ಮಾಡೋರು ಮಾಡ್ಬೋದು. ನೋಡಿ, ಈ ಥರ ಎದ್ ಎದ್ವಾ ತದ್ವಾ ಗಿಡಗಳನ್ನ ಇದು ಮಾಡಿ ಆದರೂ ವಾಲಂಟಿಯರ್ಸು ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ. ಇವಾಗ ಕೂಡ ನೋಡಿ, ಅದು ಆ ಗಿಡ ಇದಾಗಿದ್ರೂ ಕೂಡ ಅದನ್ನು ಹೆಂಗೋ ಒಂದು ಹೋಪ್ಸು ಬರುತ್ತೆ ಅನ್ನೋ ಒಂದು ಹೋಪ್ಸಲ್ಲಿ ನಾವು ತಿರ್ಗಾ ಸರಿ ಮಾಡ್ತಾಯಿದ್ದೀವಿ. ಸುಮಾರು ಮಾಡ್ಕೊಂಡು ಬಂದ್ವಿ ಗಿಡಗಳನ್ನ. ಆದರೆ ಮನ್ಸಿಗೆ ಬೇಜಾರಾಗೋದಂದರೆ, ಈ B B M P contract ಕೊಡಬೇಕಾದ್ರೇ ಒಂದು ಒಂದು ಮನವರಿಕೆ ಅವ್ರು ಮಾಡಿ ಒಂದು ಕ್ಲಾಸ್ ತೊಗೋಬೇಕು ಜೆ ಸಿ ಬಿ ಡ್ರೈವರ್ಸ್ಗೆ ಮತ್ತು ಕಾಂಟ್ರಾಕ್ಟ್ರಿಗೆ.
ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಡಬೇಕು ಅವರಿಗೆ.
ಗಿಡಗಳ ಇನ್ಸ್ಟ್ರಕ್ಷನ್ನು, ಗಿಡಗಳು ಹೋಗದೇ ಇರೋ ರೀತಿಯಲ್ಲಿ ಕೆಲವೊಂದು ಹೋಗುತ್ತೆ, ನಾವೇನು ಮಾಡೋಕ್ಕಾಗಲ್ಲ. ಆದರೆ ಅನ್ನೆಸೆಸರಿ ಹೋಗುತ್ತಲ್ಲ ಗಿಡಗಳನ್ನ, ಅದನ್ನೆಲ್ಲ ತವ ಅವಾಯ್ಡ್ ಮಾಡ್ಬೋದು. ಎಷ್ಟು ವಾಲಂಟಿಯರ್ಸ್ ಎಫರ್ಟು ವೇಸ್ಟ್ ಆಗ್ತಾಯಿದೆ ಅಂದರೆ,
ಅನಿವಾರ್ಯ ಇದ್ರೆ ಹೋಗ್ಲಿ,
ಹಾಂ ಅದನ್ನು ನಾವು ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಗಿಡಗಳು ಹೋಗುತ್ತೆ, ಅದು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದಿತ್ತು. ಇದನ್ನೆಲ್ಲ ನೋಡಿ ಎಷ್ಟು ಗಿಡ ಹಾಳು ಮಾಡಿದ್ದಾರೆ ಅಂದರೆ, ಅದನ್ನೇ ಹೇಳೋದು ಇಲ್ಲಿ ಎಜುಕೇಷನ್ನು, ಲ್ಯಾಕ್ ಆಫ್ ಎಜುಕೇಷನ್ನು ಇಲ್ಲಿ ಗೊತ್ತಾಗ್ತದೆ. ಅಂದರೆ ಅರಿವು, ಎಜುಕೇಷನ್ಗೆ ಮುಂಚೆ ಅವ್ರಿಗೆ ಅರಿವಿಲ್ಲ.
ಸಾಮಾನ್ಯ ಜ್ಞಾನ
ಸಾಮಾನ್ಯ ಜ್ಞಾನ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗುತ್ತೆ. ಎಜುಕೇಷನ್ಗಿನ್ನ ಮುಂಚೆ ಸಾಮಾನ್ಯ ಜ್ಞಾನ ಎಷ್ಟಿರಬೇಕು ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ದಯವಿಟ್ಟು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡೋದೇನೆಂದರೆ, ಈ ಕೆಲಸಗಳ ನಾವೇನು ಅಡ್ಡಿಪಡಿಸಲ್ಲ, ಅದು ಕೆಲಸಗಳಾಗಬೇಕು, ಡೆವಲಪ್ಮೆಂಟ್ ವರ್ಕು. ಆದರೆ ಅದ್ರ ಜೊತೆಗೇ ಆ ವಾಲಂಟಿಯರ್ಸ್ ಎಫರ್ಟ್ಸ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಕಾಂಟ್ರಾಕ್ಟ್ ಕೊಡಬೇಕು.
ಸ್ವಲ್ಪ ಸೂಚನೆ ಕೊಡ್ಬೇಕು ಅವರಿಗೆ, ಕೆಲಸ ಮಾಡೋರಿಗೆ.
ಹಾಂ, ಇಲ್ಲೇ ಕುತ್ಕೊಂಡು ಒಂದು ಮ ಏನೋ ಅರಿವಿನ ಕ್ಲಾಸು, ಸಾಮಾನ್ಯ ಜ್ಞಾನದ ಕ್ಲಾಸ್ನ ಮಾಡಿದ್ರೆ ಮಾಡ್ತಾ ಇಂಥ ಗಿಡಗಳು ಸುಮಾರು ನೋಡಿ ನಾಲ್ಕೈದು ವರ್ಷದ ಎಫರ್ಟು ವಿತಿನ್ ಮಿನಿಟ್ಸಲ್ಲಿ ಹೋಗ್ತಾಯಿದೆ. ಸೊ ದಯವಿಟ್ಟು ಇದ್ರ ಬಗ್ಗೆ ಮತ್ತೊಮ್ಮೆ B B M P officials ಹತ್ರ ರಿಕ್ವೆಸ್ಟ್ ಮಾಡೋದೇನೆಂದರೆ, ನೀವು ಕಾಂಟ್ರಾಕ್ಟ್ ಕೊಡಬೇಕಾದ್ರೆ ಗಿಡಗಳನ್ನ ಮಾತ್ರ ಯಾವುದೇ ರೀತಿ ಹಾಳಾಗದೇ ಇರೋಂಗೆ ನೋಡ್ಕೊಳ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ ಸರ್. ನಮಸ್ಕಾರ.